ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ YouTube channel T G S The Golden ಶೋಗೆ ಸ್ವಾಗತ. ನಾವು ಆ್ಯಸ್ ಯೂಶ್ವಲ್ ನಾವು ಎಂ ಪಿ ಇಲೆಕ್ಷನ್ ಅನೌನ್ಸ್ ಆದ ಮೇಲೆ, ಲೋಕಸಭಾ ಇಲೆಕ್ಷನ್ ಡೇಟ್ ಅನೌನ್ಸ್ ಆದಮೇಲೆ ನಾವು ಕರ್ನಾಟಕದ ಇಪ್ಪತ್ತೆಂಟು ಕಾನ್ಸ್ಟಿಟ್ಯೂಯೆನ್ಸಿಯ ಒಂದು ವಿಶ್ಲೇಷಣೆ, ವಿವರಣೆ ಹಾಗೂ ಅದರ plus and minus, contestants plus ಮತ್ತು ಮೈನಸ್ಸು, ಅದಕ್ಕಿಂತ two thousand nineteen contestant, two thousand fourteen contestant ಯಾರ್ಯಾರು ವಿನ್ ಆದರು ಅನ್ನೋ ಬಗ್ಗೆ ನಮ್ಮ ಚಾನಲಲ್ಲಿ ವಿಶ್ಲೇಷಣೆ ಕೊಡ್ತಾ ಬಂದಿದ್ದೇವೆ. ಆ ಸೀರೀಸ್ನಲ್ಲಿ ಇವತ್ತು ಈ ಸಂಚಿಕೆಯಲ್ಲಿ ನಾವು ಬಾಗಲ್ಕೋಟ್ ಕಾನ್ಸ್ಟಿಟ್ಯೂಯೆನ್ಸಿ ಬಗ್ಗೆ ಒಂದೆರಡು ಮಾತನ್ನು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಬಾಗಲಕೋಟ್ ಕಾನ್ಸ್ಟಿಟ್ಯೂಯೆನ್ಸಿ ನಾಳೆ ಅಂದರೆ seventh May two thousand twenty ಫೋರ್ಗೆ ಇಲೆಕ್ಷನಿಗೆ ಹೋಗುತ್ತೆ. ಬಾಗಲಕೋಟ್ ಕಾನ್ಸ್ಟಿಟ್ಯೂಯೆನ್ಸಿ ಆ್ಯಸ್ ಯೂಶ್ವಲ್ ಎಂಟು ಎಮ್ ಎಲ್ ಎ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಕೂಡಿದೆ. ಅದು ಅಂದರೆ ಮುಧೋಳ್, ತೇರದಾಳ, ಜಮಖಂಡಿ, ಬೀಳಗಿ, ಬಾದಾಮಿ, ಬಾಗಲಕೋಟ್, ಹುನಗುಂದ್ ಮತ್ತು ನರಗುಂದ. ಎಂಟು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಐದರಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎಸ್ ಇದ್ದಾರೆ, ಮೂರರಲ್ಲಿ B J P M L S ಇದ್ದಾರೆ. ಇನ್ನು ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇವಾಗ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಇಲೆಕ್ಷನ್ನಲ್ಲಿ ಕಂಟೆಸ್ಟ್ ಮಾಡ್ತಾ ಇರೋ ಇಬ್ಬರು ಕ್ಯಾಂಡಿಡೇಟ್ ಅಂದರೆ ಮೇಯ್ನ್ಲಿ ಬಿ ಜೆ ಪಿ ಅಥವಾ ಎನ್ ಡಿ ಎಯಿಂದ P C Gaddigoudar, very popular person in that area, ತುಂಬ ಪಾಪ್ಯುಲರು, ಹಾಗೂ ಕಾಂಗ್ರೆಸ್ ಅಥವಾ ಇಂಡಿ ಅಲಯನ್ಸಿಂದ ಸಂಯುಕ್ತ ಪಾಟೀಲ್, ಅಂದರೆ ಸಂಯುಕ್ತ ಪಾಟೀಲ್ ಅಂದರೆ ಕರ್ನಾಟಕ ಮಿನಿಸ್ಟ್ರು ಶಿವಾನಂದ ಪಾಟೀಲ್ ಅವರ ಸುಪುತ್ರಿ. ಅವರು very very young, very young girl, graduate, enthusiastic girl. ಅವರು ಕಾಂಗ್ರೆಸ್ ಅಥವಾ ಇಂಡಿ ಅಲಯನ್ಸಿಂದ ಕಂಟೆಸ್ಟ್ ಮಾಡ್ತಾರೆ. ಇದು ಇದರಲ್ಲಿ ಟೂ ತೌಸಂಡ್ ನೈನ್ಟೀನಿಗೆ ಹೋಗೋದಾದರೆ ಟೂ ತೌಸಂಡ್ ನೈನ್ಟೀನಲ್ಲಿ ಕೂಡ ಬಿ ಜೆ ಪಿಯಲ್ಲಿ ಪಿ ಸಿ ಗದ್ದಿಗೌಡರ್ ಅವರೇ ಕಂಟೆಸ್ಟ್ ಮಾಡಿದರು. ಅವರು six lakh sixty five thousand vote, total vote ಪೋಲ್ಡಲ್ಲಿ six lakh sixty five thousand vote ಇವರು ಪಡ್ಕೊಂಡಿದ್ದರು. Fifty five point one seven ಪರ್ಸೆಂಟಲ್ಲಿ ಇವರು ವೋಟ್ ತೊಗೊಂಡು ವಿನ್ ಆಗಿದ್ದರು. ಇವರ winning margin against Veena Kashappanavar is, ಇವರು ವೀಣಾ ಕಾಶಪ್ಪನವರು ವಿನ್ ಆದದ್ದು, ವೀಣಾ ಕಾಶಪ್ಪನವರ ಎದುರಿನಲ್ಲಿ ಇವರು ವಿನ್ ಆದದ್ದು ಒಂದು ಲಕ್ಷ ಅರವತ್ತೆಂಟು ಸಾವಿರ ಓಟಿನ ಅಂತರದಿಂದ ವಿನ್ ಆಗಿದ್ದರು. ಸೊ ವೀಣಾ ಕಾಶಪ್ಪನವರು ಕೂಡ ಆವಾಗ ನಾಲ್ಕು ಲಕ್ಷ ತೊಂಬತ್ತೇಳು ಸಾವಿರ ಓಟ್ ತೊಗೊಂಡಿದ್ರು. ಅಂದರೆ forty one point two one percent of total votes polled.
ಹೀಗೆ ಇನ್ನು ಒಂದು ಸ್- ಐದು ವರ್ಷ ಹಿಂದಕ್ಕೆ ಹೋಗೋದಾದರೆ ಟೂ ತೌಸಂಡ್ ಫೋರ್ಟೀನಲ್ಲಿ ಕೂಡ ಈ ಕಾನ್ಸ್ಟಿಟ್ಯುಯೆನ್ಸಿಯಿಂದ ಗದ್ದಿಗೌಡರವರೇ ಬಿ ಜೆ ಪಿಯಿಂದ ಕಂಟೆಸ್ಟ್ ಮಾಡಿದರು. ಐವತ್ತ್ಮೂರು ಪರ್ಸೆಂಟ್ ವೋಟ್ ತೊಗೊಂಡಿದ್ರು ಮತ್ತು ಗದ್ದಿಗೌಡರವರೇ ವಿನ್ ಆಗಿದ್ದರು. ಆದರೆ ಆವಾಗ ಕಾಂಗ್ರೆಸ್ನಿಂದ ಕಂಟೆಸ್ಟ್ ಮಾಡಿದವರು ಅಜಯ್ ಕುಮಾರ್ ಸರ್ನಾಯ್ಕ್ ಅಂತ, ಅವರು forty two point one six percent vote ತೊಗೊಂಡು ಸೋತರು. ಟೂ ತೌಸಂಡ್ ಫೋರ್ಟೀನಲ್ಲಿ ಪಿ ಸಿ ಗದ್ದಿಗೌಡರ್ ಅವರ ವಿನ್ನಿಂಗ್ ಪರ್ಸ ವಿನ್ನಿಂಗ್ ಡಿಫರೆನ್ಸ್ ಅಂತರ ಒಂದು ಲಕ್ಷ ಹದಿನೇಳು ಸಾವಿರ ಓಟಿಂದ ಅವರು ವಿನ್ ಆಗಿದೆ. ನೋಡಿ, ಟೂ ತೌಸಂಡ್ ಫೋರ್ಟೀನಲ್ಲಿ ಫಿಫ್ಟಿ ತ್ರೀ ಪರ್ಸೆಂಟ್ ತೊಗೊಂಡಿದ್ದವರು ಟೂ ತೌಸಂಡ್ ನೈನ್ಟೀನಲ್ಲಿ fifty five point one seven percent ತೊಗೊಂಡ್ರು. ಟೂ ತೌಸಂಡ್ ಫೋರ್ಟೀನಲ್ಲಿ ಒಂದು ಲಕ್ಷ ಹದಿನೇಳು ಸಾವಿರ ಅಂತರದಿಂದ ವಿನ್ ಆದವರು ಟೂ ತೌಸಂಡ್ ನೈನ್ಟೀನ್ ಬಂದಾಗ ಒಂದು ಲಕ್ಷ ಅರವತ್ತೆಂಟು ಸಾವಿರ ಓಟಿಂದ ವಿನ್ ಆದರು. ಇನ್ನು ಇಲ್ಲಿ ಟೋಟಲ್ ವೋಟರ್ಸ್ ನೋಡೋದಾದರೆ ಇಲ್ಲಿ ಹದಿನೇಳು ಲಕ್ಷ ಐವತ್ತಾರು ಸಾವಿರ ಟೋಟಲ್ ವೋಟರ್ಸ್ ಇದ್ದಾರೆ, ರಿಜಿಸ್ಟರ್ಡ್ ವೋಟರ್ಸು. ಅದರೊಳಗಡೆ ಮೇಲು ಫೀಮೇಲು ಆಲ್ಮೋಸ್ಟ್ ಈಕ್ವಲ್ ಆಗಿದ್ದಾರೆ. ಮೇಲ್ ಅಂದರೆ ಪುರುಷ ಮತದಾರರು ಎಂಟು ಲಕ್ಷ ಎಪ್ಪತ್ತೇಳು ಸಾವಿರ ಮತದಾರರಿದ್ದಾರೆ. ಹಾಗೂ ಫೀಮೇಲ್ ಅಂದರೆ ಮಹಿಳಾ ಮತದಾರರು ಎಂಟು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ. ಟೋಟಲ್ ಹದಿನೇಳು ಲಕ್ಷ ಐವತ್ತಾರು ಸಾವಿರ ಮತದಾರರಿದ್ದಾರೆ. ಇನ್ನು ನಾವು ಇದರೊಳಗೆ ಜಾತಿವಾರು ನೋಡೋದಾದರೆ ಇಲ್ಲಿ ಕೂಡ as usual north India, north ಕರ್ನಾಟಕದಲ್ಲಿ ಏನಿದೆಯೋ ಇಲ್ಲಿ ಕೂಡ ಹಾಗೇನೇ ಇದೆ. ಲಿಂಗಾಯತ್ತು two lakh forty thousand voters ಇದ್ದಾರೆ ಅಂದಾಜು, two thou two lakh forty thousand ನಮಗೆ ಅಕ್ಯುರೇಟ್ ಸಿಗ್ತಾ ಇಲ್ಲ. ಮುಸ್ಲಿಮ್ಸ್ ಒಂದು ಲಕ್ಷ ಇದ್ದಾರೆ. ದಲಿತರು four lakh twenty five thousand vote ಇದ್ದಾರೆ. ಅಂದರೆ ಲಿಂಗಾಯತ್ಗಿಂತ ದಲಿತರೇ ಜಾಸ್ತಿ ಇದ್ದಾರೆ. ಕುರುಬರು ಇಪ್ ಎರಡು ಲಕ್ಷ ಇಪ್ಪತ್ತು ಸಾವಿರ, ವೆರಿ ಡಿಸಿಸಿವ್. ಎರಡು ದಲಿತರು ಮತ್ತು ಕುರುಬರು ಎರಡು ಸೇರಿದರೆ ಆಲ್ಮೋಸ್ಟ್ ಆರೂವರೆ ಲಕ್ಷ ವೋಟರ್ಸು ಇಲ್ಲಿದ್ದಾರೆ. ರೆಡ್ಡಿಯವರು ಒಂದು ಎಪ್ಪತ್ತು ಸಾವಿರ ಇದ್ದಾರೆ. ಆಮೇಲೆ ನೇಕಾರರು ಒಂದು ಐವತ್ತು ಸಾವಿರ ವೋಟರ್ಸ್ ಇದ್ದಾರೆ. ಇದು ಆಲ್ ಡಿಸಿಸಿವ್ ಫ್ಯಾಕ್ಟರ್. ಡಿಸಿಸಿವ್ ದಲಿತರು ಮತ್ತು ಕುರುಬರೇ ಡಿಸಿಸಿವ್ ಆಗಿರ್ತಾರೆ. ಇನ್ನು ಕ್ಯಾಂಡಿಡೇಟ್ಸ್ಗಳ ಪ್ಲಸ್ ಮತ್ತು ಮೈನಸ್ ನೋಡೋದಾದರೆ, ಮೊದಲನೇದಾಗಿ ನಾವು ಗದ್ದಿಗೌಡರ ವಿಷಯ ನೋಡೋದಾದರೆ, ಅವರ ಪ್ಲಸ್ ಪಾಯಿಂಟ್ ಇದ್ದರೆ ಅವರು ಕಂಟಿನ್ಯೂಸ್ ಮೂರು ಸಲ ವಿನ್ ಆದದ್ದು ಅವರ ಪ್ಲಸ್ ಪಾಯಿಂಟ್. ಮೂರಲ್ಲ, ನಾಲ್ಕು ಸಲ. ಟೂ ತೌಸಂಡ್ ಫೋರಿಂದ ಅವರು ಗದ್ದಿಗೌಡರವರೇ ಬಿ ಜೆ ಪಿಯಿಂದ ವಿನ್ ಆಗ್ತಾ ಇದ್ದಾರೆ. ಅದು ಅವರ ಪ್ಲಸ್ ಪಾಯಿಂಟ್ ಇದೆ. ಹಾಗೂ ಮೇನ್ಲಿ ಡಿಪೆಂಡಿಂಗ್ ಆನ್ ಈ ಸಲ ಆ್ಯಂಟಿ ಇನ್ಕಂಬೆನ್ಸಿ ಹೊಡೆದು ಹೊಡೆದು ಓಡಿಸ್ಬೇಕು ಅಂದರೆ is mainly depending on Modi ಹವಾ, ಮೋದಿ ವೇವ್ ಮತ್ತು ಮೋದಿ ಅವರ ನಾಮದ ಮೇಲೆ ಅವರು ವೋಟ್ ಕೇಳ್ತಾ ಇದ್ದಾರೆ. ಆ್ಯಸ್ ಯೂಶ್ವಲ್ ಇಡೀ ಕರ್ನಾಟಕನೇ ಆಗಿದೆ ಬಿ ಜೆ ಪಿಯವರು. ಮತ್ತು ವಾಲಂಟಿಯರ್ಸು ತುಂಬಾ ಇಲ್ಲಿ ಡೆಡಿಕೇಟೆಡ್ ವಾಲಂಟಿಯರ್ಸ್ ಬಾಗಲಕೋಟೆ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಬಿ ಜೆ ಪಿಗೆ ಇದ್ದಾರೆ. ಹಾಗೂ ಇಲ್ಲಿ ಆರ್ ಎಸ್ ಎಸ್ ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ ಅನಿಸುತ್ತೆ.
ಇವರಿಗೆ ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ very very strong and dedicated volunteers, dedicated workers ಇದ್ದಾರೆ. ಹಿಂದುತ್ವದ ಬಲ ಈ ಕಾನ್ಸ್ಟಿಟ್ಯೂಯೆನ್ಸಿಲಿದೆ. ಹಾಗೂ ಅವರಿಗೆ ಆರ್ ಎಸ್ ಎಸ್ ಸಪೋರ್ಟ್ ಕೂಡ ಇದ್ದಂಗೆ ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಮತ್ತು ಇಪ್ಪತ್ತು ವೆರಿ ವೆರಿ ಸಿಂಪಲ್ ಪಾಲಿಟಿಷಿಯನ್, ಸಜ್ಜನ ರಾಜಕಾರಣಿ ಅಂತ ಇವ್ರನ್ನ ಕರಿಬೋದು. ವೆರಿ ಸಿಂಪಲ್ ಪರ್ಸನ್, ಏನು ಬ- ಆಡಂಬರ ಇಲ್ಲ. ಕಾಮನ್ ಮ್ಯಾನಿಗೆ ಸಿಗ್ತಾರೆ, ಯೂಶ್ವಲಿ ಸಿಗ್ತಾರೆ ಅನ್ನೋದು ಆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ಮಾತು ನಾವು ಕೇಳಿದಾಗ ಇದು ನಮ್ಗೆ ತಿಳಿದು ಬಂದಿದ್ದು. ಹಾಗೂ ವೆರಿ ವೆರಿ ಸಿಂಪಲ್. ಮತ್ತು ನಾಲ್ಕು ಟರ್ಮ್ ಎಂ ಪಿ ಆದ್ರೂ, ಟೂ ತೌಸಂಡ್ ಫೋರ್ನಿಂದ ಇವರು ಎಂ ಪಿ ಆದ್ರೂ ಯಾವುದೇ ಕರಪ್ಷನ್ ಚಾರ್ಜಸ್ಸು ಇವರ ಮೇಲೆ ಇಲ್ಲ. ಅಂದರೆ ಕ್ಲೀನ್ ಅಂತ ಆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇವರು ಹೆಸರು ಪಡ್ಕೊಂಡಿದ್ದಾರೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಇವ್ರದ್ದೊಂದು ಮೈನಸ್ ಪಾಯಿಂಟ್ ನೋಡೋದಾದರೆ, ನಾಲ್ಕು ಸಲ ವಿನ್ ಆಗಿ is too much, ತುಂಬ ಓವರ್ ಕಾನ್ಫಿಡೆನ್ಸ್ನಲ್ಲಿದ್ದಾರೆ. ಅತಿಯಾದ ಆಶ್ ಆತ್ಮವಿಶ್ವಾಸ ಇವರಿಗೆ ಮೈನಸ್ ಪಾಯಿಂಟ್ ಆಗಿ ಪರಿಗಣಿಸ್ಬೋದು. ಮತ್ತು ಪಾರ್ಟಿ ಕೇಡರ್, ಇವ್ರಿಗೆ ಟಿಕೆಟ್ ಕೊಡುವಾಗಲೇ ಅನಿಸಿದ್ರು party cadre is not happy with ಇವ್ರಿಗೆ ಟಿಕೆಟ್ ಕೊಟ್ಟಿದ್ದ ವಿಷಯದಲ್ಲಿ party cadre is not happy. ಅದರಿಂದ ಇವರಿಗೆ ಒಳ ಏಟು ಬಂದರೂ ಬರ್ಬೋದು. ಇನ್ನೊಂದು ಮೇಜರ್ ಮೈನಸ್ ಪಾಯಿಂಟ್ ಅಂದರೆ, ನಾಲ್ಕು ಸಲ ಎಂ ಪಿ, ಇಪ್ಪತ್ತು ವರ್ಷದಿಂದ B J P M P ಈ ಕ್ಷೇತ್ರದಲ್ಲಿ ಇದ್ರೂ, ಹತ್ತು ವರ್ಷದಿಂದ ಅವ್ರದ್ದೇ ಗೌರ್ಮೆಂಟ್ ಇದ್ರೂ, ಯಾವುದೇ ಮೇಜರ್ ಪ್ರಾಜೆಕ್ಟ್ಗಳು ಈ ಕಾನ್ಸ್ಟಿಟ್ಯೂಯೆನ್ಸಿಗೆ ಇವರು ತಗೊಂಡು ಬರುವಲ್ಲಿ ಸಫಲ ಆಗಿಲ್ಲ. ಇದಿಷ್ಟು ಇವರ ಮೈನಸ್ ಪಾಯಿಂಟ್. ಇನ್ನು ನಾವು ಕಾಂಗ್ರೆಸ್ ಅಥವಾ ಇಂಡಿ ಅಲಯನ್ಸ್ ಕಂಟೆಸ್ಟೆನ್ಸಿಂದ ಅವರ ಪ್ಲಸ್ ಮತ್ತು ಮೈನಸ್, ಸಂಯುಕ್ತ ಪಾಟೀಲ್ ಅವರ ಪ್ಲಸ್ ಮತ್ತು ಮೈನಸ್ ನೋಡೋದಾದರೆ, ಅವರು ಪ್ಲಸ್ ಏನಂದರೆ, she is a daughter of a sitting minister of Karnataka. ಕರ್ನಾಟಕದ ಒಬ್ಬ ಮಿನಿಸ್ಟರ್ ಅವರ ಮಗಳು ಅನ್ನುವಂಥದ್ದು ಅವರ ಪ್ಲಸ್ ಪಾಯಿಂಟು. ಹಾಗೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಪ್ಲಸ್ ಕಾಂಗ್ರೆಸ್ ಗೌರ್ಮೆಂಟ್ ಪಂಚ ಗ್ಯಾರಂಟಿ ಅವರಿಗೆ ಪ್ಲಸ್ ಪಾಯಿಂಟ್ ಆಗಿ ಪರಿಗಣಿಸಬಹುದು. ಒಬ್ಬ ಮಿನಿಸ್ಟರ್ ಇದ್ದಾರೆ ಹಾಗೂ ಐದು ಜನ ಕಾಂಗ್ರೆಸ್ ಎಮ್ ಎಲ್ ಎ ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇದ್ದಾರೆ. That's also a plus point to her. ಮತ್ತು ಜಾತಿ ಸಮೀಕರಣ ನೋಡಿದರೂ ಇವರಿಗೆ ಪ್ಲಸ್ ಪಾಯಿಂಟ್ ಆಗಿ ಕಾಣ್ತಾ ಇದೆ, ಜಾತಿ ಮಾತ್ರ ಆದರೆ. ಮತ್ತು ಟೋಟಲಿ ಡೆಡಿಕೇಟೆಡ್ ವರ್ಕರ್ ಅಂತ ಕಾಣಿಸುತ್ತೆ. ಕ್ಯಾಂಪೇನ್ ಕೂಡ ಚೆನ್ನಾಗಿ ಮಾಡಿದರು. ಇದಿಷ್ಟು ಸಂಯುಕ್ತ ಪಾಟೀಲ್ ಅವರ ಪ್ಲಸ್ ಪಾಯಿಂಟ್. ಆದರೆ ಇವರ ಮೈನಸ್ ಪಾಯಿಂಟ್ ಏನಂತ ನೋಡೋಕೆ ಹೋದರೆ, ಇಲ್ಲಿ she is totally new to election politics. Minister ಮಗಳಾಗಿರ್ಬೋದು, election ಪಾಲಿಟಿಕ್ಸಿಗೆ ತುಂಬ ಹೊಸಬರು. ಇದು ಫಸ್ಟ್ ಇಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇದ್ದಾರೆ, new to M P election ಕೂಡ. ಹಾಗೂ major minus point is Veena Kashappanavar was not happy. ಅವ್ರಿಗೆ ವೀಣಾ ಕಾಶಪ್ಪನವರು ಇವರಿಗೆ ಟಿಕೆಟ್ ಕೊಟ್ಟಿದ್ದರಲ್ಲಿ ಹ್ಯಾಪಿ ಇಲ್ಲ. ಅವರು ಹೋಲ್ ಹಾರ್ಟೆಡ್ ಆಗಿ ಇಲೆಕ್ಷನ್ನಲ್ಲಿ, ಕ್ಯಾಂಪೇನಲ್ಲಿ ತೊಡಗಿಸಿಕೊಳ್ಳಿಲ್ಲ ಅನ್ನುವಂಥದ್ದು ಇವರಿಗೆ ಮೇಯ್ನ್ ಮೈನಸ್ ಪಾಯಿಂಟ್ ಆಗಿದೆ. ಹಾಗೂ ಇಲೆಕ್ಷನ್ನಲ್ಲಿ ತುಂಬಾ ಹೈಲೈಟ್ ಆಗಿಲ್ಲ ಅವರು. ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಹೇಳ್ತಾ ಇದ್ರು ಕ- ಪ್ರಚಾರದಲ್ಲಿ. ಸಂಯುಕ್ತ ಪಾಟೀಲ್ ಅಂತ ಯಾವುದು ಹೈಲೈಟ್ ಆದಂಗೆ ಕಾಣಲಿಲ್ಲ. ಮತ್ತು because of the ಪಂಚ ಗ್ಯಾರಂಟಿ, ಐದು ಗ್ಯಾರಂಟಿಯಿಂದ ಕ್ಷೇತ್ರದ ಕಾಂಗ್ರೆಸ್ ಗೌರ್ಮೆಂಟಿನ ಅಭಿವೃದ್ಧಿ ಕಾರ್ಯ ಯಾವುದೂ ಕ್ಷೇತ್ರದಲ್ಲಿ ನಡೆಯಲಿಲ್ಲ ಅನ್ನೋದು ಜನರ ಒಂದು ಆ, ಮಾತಾಡ್ತಾ ಮಾತಾಡ್ಕೊಳ್ತಾ ಇದ್ದಾರೆ ಈ ಜನರು ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ. ಅದು ನಮ್ಮ ಗಮನಕ್ಕೆ ಬಂದದ್ದು. ಇದಿಷ್ಟು ಸಂಯುಕ್ತ ಪಾಟೀಲ್ ಅವರ ಮೈನಸ್ ಪಾಯಿಂಟ್ಗಳು. ಇದಿಷ್ಟು ವಿಶ್ಲೇಷಣೆ ಮಾಡಿದಾಗ ನಮ್ಮ ಟೀಮ್ ರೆಡಿ ಮಾಡಿದ ವಿನ್ನಿಂಗ್ ಪ್ರಾಬಬಿಲಿಟಿ ಇದು. ಎಕ್ಸ್ಕ್ಲೂಸಿವ್ಲಿ ಒನ್ಸ್ ಅಗೇನ್ ಹೇಳ್ತೇನೆ, ನಮ್ಮ ಟೀಮ್ ಮಾತ್ರ ಮಾಡಿದ್ದು. ಇದು ಯಾವುದೂ ಒಂದು ಪ್ರಿಡಿಕ್ಷನ್ ಅಲ್ಲ, ಯಾವುದೂ ಒಂದು ಒಪಿನಿಯನ್ ಪೋಲ್ ರಿಸಲ್ಟ್ ಅಲ್ಲ. ನಮ್ಮ ಟೀಮು ಇವರಿಗೆ ವಿನ್ನಿಂಗ್ ಪ್ರಾಬಬಿಲಿಟಿ ಕೊಡ್ತಾ ಇರೋದು, ಎನ್ ಡಿ ಎ ಅಥವಾ B J P candidate P C Gaddigoudar ಅವರಿಗೆ fifty five percent winning chance ಕೊಡ್ತಾ ಇದ್ದಾರೆ. ಹಾಗೂ ಸಂಯುಕ್ತ ಪಾಟೀಲ್, ಕಾಂಗ್ರೆಸ್ ಅಥವಾ ಇಂಡಿ ಅಲಯನ್ಸ್ ಕಂಟೆಸ್ಟೆಂಟ್ ಸಂಯುಕ್ತ ಪಾಟೀಲ್ಗೆ forty five percent winning probability ಕೊಡ್ತಾ ಇದ್ದಾರೆ. So B J P and Congress fifty five and forty five percent winning probability ಕೊಡ್ತಾ ಇದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ಚಾನಲಿನ, ನಮ್ಮ ವಾಹಿನಿಯ ಬಾಗಲ್ಕೋಟ್ ಎಂ ಪಿ ಕಾನ್ಸ್ಟಿಟ್ಯುಯೆನ್ಸಿಯ ಒಂದು ವಿಶ್ಲೇಷಣೆಯಾಗಿತ್ತು. ದಯವಿಟ್ಟು ನಮ್ಮ ಚಾನಲ್ ನೋಡಿ, ನಮ್ಮ ವಿಡಿಯೋಗಳನ್ನು ನೋಡಿ, ಪೂರ್ತಿಯಾಗಿ ನೋಡಿ, ಕೊನೆವರೆಗೂ ನೋಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.